TV24 Kannada ನ್ಯೂಸ್ಗೆ ಸ್ವಾಗತ. ಎಂಕೆ ಹುಬ್ಬಳ್ಳಿಯಲ್ಲಿ ಸರ್ಕಾರಿ ನಾಡ ಕಚೇರಿ, ಸರ್ಕಾರಿ ಪ್ರೌಢಶಾಲೆ ಹಾಗೂ ಕಾಲೇಜು ಸ್ಥಾಪನೆ ಆಗುವ ತನಕ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಪತ್ರಕರ್ತ ಹಾಗೂ ಹೋರಾಟಗಾರ ಬಸವರಾಜ್ ಹೇಳಿಕೆ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವ ದಿನೇ ದಿನೇ ಸಾಕಷ್ಟು ವೇಗವಾಗಿ ಬೆಳೀತಾ ಇರುವ ಎಂಕೆ ಹುಬ್ಬಳ್ಳಿ ಪಟ್ಟಣದಲ್ಲಿ ಹೆಚ್ಚಾಗಿ ಬಡ ಹಾಗೂ ರೈತಾಪಿ ವರ್ಗದ ಕುಟುಂಬಗಳು, ಕೂಲಿ ಕಾರ್ಮಿಕ ಕುಟುಂಬಗಳು ಹೆಚ್ಚಾಗಿದ್ದು, ಇಲ್ಲಿ ಪ್ರಾದೇಶಿಕ ಶೈಕ್ಷಣಿಕ ಸಮತೋಲನದ ದೃಷ್ಟಿಯಿಂದ ಸುಲಭವಾಗಿ ಎಲ್ಲ ಮಕ್ಕಳು ಪ್ರೌಢಶಾಲಾ ಶಿಕ್ಷಣ ಪೂರೈಸುವ ದೃಷ್ಟಿಯಿಂದ ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಹಾಗೂ ಸರ್ಕಾರಿ ಕಾಲೇಜು ಸ್ಥಾಪನೆಯಾಗಬೇಕು ಹಾಗೂ ಇಲ್ಲಿನ ಗ್ರಾಮದ ಲೆಕ್ಕಾಧಿಕಾರಿಗಳ ಕಚೇರಿಯನ್ನ ಮೇಲ್ದರ್ಜೆಗೆ ಏರಿಸಿ ನಾಡ ಕಚೇರಿ ಇಲ್ಲಿ ಸ್ಥಾಪನೆ ಮಾಡಿದರೆ ಈ ಎಂಕೆ ಹುಬ್ಬಳ್ಳಿ ಹಾಗೂ ಸುತ್ತಮುತ್ತಲಿನ ಭಾಗದ ಎಲ್ಲ ಗ್ರಾಮಗಳ ಹಿತದೃಷ್ಟಿಯಿಂದ ಇಲ್ಲಿ ಸರ್ಕಾರಿ ನಾಡ ಕಚೇರಿ ಸ್ಥಾಪನೆ ಆಗಲೇಬೇಕು ಅಂತ ನಮ್ಮ ಹೋರಾಟ ನಿರಂತರವಾಗಿ ನಡೆಸಿದ್ದು, ಮೊನ್ನೆ ಅಧಿವೇಶನದಲ್ಲಿ ಕೂಡ ಹೋರಾಟ ನಡೆಸಿದ್ದು ಇರುತ್ತೆ. ಇನ್ನು ಈ ಹೋರಾಟ ಕಳೆದ 3 ವರ್ಷಗಳಿಂದ ನಿರಂತರವಾಗಿ ಹೋರಾಟ ನಡೀತಾ ಇದ್ದು, ನಮ್ಮ ಎಂಕೆ ಹುಬ್ಬಳ್ಳಿ ಪಟ್ಟಣದ ವ್ಯಾಪ್ತಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ, ಕಾಲೇಜು ಹಾಗೂ ಸರ್ಕಾರಿ ನಾಡ ಕಚೇರಿ ಸ್ಥಾಪನೆ ಆಗುವ ತನಕ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಅಂತ ಪತ್ರಕರ್ತ ಹಾಗೂ ಹೋರಾಟಗಾರ ಹೇಳಿಕೆ ನೀಡಿದ್ದಾರೆ.
ನಮಸ್ಕಾರ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಒಂದು ರೀತಿ MK Hubli ಪಟ್ಟಣ ಅಂತಕ್ಕಂಥದ್ದು ದಿನೇ ದಿನೇ ತುಂಬ ವೇಗವಾಗಿ ಬೆಳೀತಾ ಇದೆ. ನಾವು ಮತ್ತು ನಮ್ಮ ಸಂಘಟನೆ ಹುಡುಗರು ಸಾಕಷ್ಟು ಒಂದು ರೀತಿ ಮೊದಲಿಂದನೂ ಒಂದು ರೀತಿ ಇಲ್ಲಿರ್ತಕ್ಕಂಥ ಜಲವಂತ ಸಮಸ್ಯೆಗಳ ಬಗ್ಗೆ ಏನೇ ಆದ್ರೂ ಸಹ ಬೆಳಕು ಚೆಲ್ಲಿದ್ದು. ಇಂಥ ಸಂದರ್ಭದಲ್ಲಿ ಇದರ ಮುಂದುವರೆದ ಭಾಗವಾಗಿ ಕಳೆದ 3 ವರ್ಷಗಳಿಂದ ವಿಶೇಷವಾಗಿ MK Hubli ಪಟ್ಟಣ ಮತ್ತು ಸುತ್ತಮುತ್ತ ಭಾಗದಲ್ಲಿ ಬಡ ಮತ್ತು ರೈತಾಪಿ ವರ್ಗದ ಮತ್ತು ಕೂಲಿ ಕಾರ್ಮಿಕರ ಕುಟುಂಬಗಳೇ ಜಾಸ್ತಿ ಇದ್ದಾವೆ. ವಿಶೇಷವಾಗಿ ಈ ಊರ ಒಂದು ಎಲ್ಲ ದಿನನಿತ್ಯ ದುಡ್ಕಂತ ತಿಂತಕ್ಕಂಥ ಕುಟುಂಬಗಳು, ವಿಶೇಷವಾಗಿ ಇಲ್ಲಿ ಒಂದು ರೀತಿ ಪ್ರಾದೇಶಿಕ ಶೈಕ್ಷಣಿಕ ಅಸಮತೋಲನ ತುಂಬ ಜಾಸ್ತಿ ಆಗಿದೆ. ಯಾಕಪ್ಪ ಅಂತಂದರೆ ಬಡವ್ರ ಮಕ್ಕಳಿಗೆ ಸುಲಭವಾಗಿ ಒಂದು ರೀತಿ ಪ್ರೌಢಶಾಲಾ ಶಿಕ್ಷಣ ಆಗೋವರೆಗೂ ಸಹ ಸುಲಭವಾಗಿ ಒಂದು ರೀತಿ ಕೈಗೆಟುಕುವ ಇದರಲ್ಲಿ ಸಾಕಷ್ಟು ಸಿಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಮೊದಲೇ ದಿನನಿತ್ಯ ದುಡ್ಕೊಂತಿರ್ತಕ್ಕಂಥ ಕುಟುಂಬಗಳು, ಬಡ ಕುಟುಂಬಗಳು, ರೈತಾಪಿ ವರ್ಗದ ಕುಟುಂಬಗಳಾಗೋದ್ರಿಂದ ಎಲ್ಲೊಂದು ಕಡೆ ಅರ್ಧಕ್ಕೆ ತನ್ನ ಒಂದು ರೀತಿ ಶಿಕ್ಷಣವನ್ನು ಒಂದು ರೀತಿ ಮೊಟಕುಗೊಳಿಸ್ತಕ್ಕಂಥ ಸಾಕಷ್ಟು ಒಂದು ರೀತಿ ಉದಾಹರಣೆಗಳು ಇದ್ದಾವೆ. ಹಾಗಾಗಿ ಪಟ್ಟಣ ಪಂಚಾಯತಿ ಬೇರೆ ಆಗಿದೆ, ಮೇಲ್ದರ್ಜೆಗೇರಿದೆ. ಇಂಥ ಸಂದರ್ಭದಲ್ಲಿ ಆದರೆ ಶೈಕ್ಷಣಿಕವಾಗಿ ಮತ್ತು ವಿಶೇಷವಾಗಿ ಆಡಳಿತ ಒಂದು ರೀತಿ ಸುಧಾರಣೆ ದೃಷ್ಟಿಯಿಂದ ಇದು ಸಹ ಮೇಲ್ದರ್ಜೆಗೆ ಇರ್ತಕ್ಕಂಥದ್ದು ಪ್ರತಿಯೊಂದು ಇದು. ಆದರೆ ಇಲ್ಲಿ ಬರೇ ಒಂದು ರೀತಿ ಸರ್ಕಾರಿ ಪ್ರೌಢಶಾಲೆ ಇಲ್ಲ, ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜಿಲ್ಲ, ಮತ್ತು ವಿಶೇಷವಾಗಿ ಸರ್ಕಾರಿ ನಾಡ ಕಚೇರಿ ಮೊದಲಿಂದನೂ ಸಹ ಯಾವಾಗ ಏನು ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿ ಇತ್ತಲ್ಲ, ಅದೇ ರೀತಿ ಇನ್ನೂ ಕಾರ್ಯನಿರ್ವಹಿಸ್ತಾ ಇದೆ. ಪರಂತು ಇಲ್ಲಿವರೆಗೂ ಸಹ ಒಂದು ರೀತಿ ಯಾವುದೇ ರೀತಿ ಒಂದು ರೀತಿ ಮೇಲ್ದರ್ಜೆಗೆ ಇರಲಿಲ್ಲ. 2013ರಿಂದ 18ನೇ ಇಸ್ವಿಲಿ ತಕ್ಕಂಥ ಸಂದರ್ಭದಲ್ಲಿ ಮಾಜಿ ಸಚಿವರಾಗಿರ್ತಕ್ಕಂಥ DB Inamdar ಸಾಹೇಬರು ಎರಡು ಕಡೆ ಒಂದು ರೀತಿ ನಾಡ ಕಚೇರಿ ಸ್ಥಾಪನೆ ಮಾಡೋಕ್ಕೆ ಅನುಮೋದನೆ ಕೊಟ್ಟಿದ್ದರು. ವಿಶೇಷವಾಗಿ ಒಂದು ಸಂಪಗಾವಿ, ಒಂದು MK Hubballi. ಸಂಪಗಾವಿಲಿ ಒಂದು ರೀತಿ ಇದು ಮಾಡಿದ್ದಾರೆ, ಆದರೆ ಎಲ್ಲ ಒಂದು ಕಡೆ ಇಲ್ಲಿವರೆಗೂ ಸಹ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಮತ್ತು ಇನ್ನೊಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮತ್ತು ಇದರಿಂದ ಎಲ್ಲ ಒಂದು ಕಡೆ ಮಕ್ಕಳುಗಳು ಪಾಪ ವಿಶೇಷವಾಗಿ ಹೆಣ್ಮಕ್ಳುಗಳು ಸಮರ್ಪಕವಾಗಿ ಶಿಕ್ಷಣ ಇಲ್ಲದೆ ಸಾಕಷ್ಟು ಹೆಣ್ಮಕ್ಳುಗಳು ಮತ್ತು ಮೊಟಕುಗೊಳಿಸಿದ್ದಾರೆ. ಯಾಕಪ್ಪ ಅಂದರೆ ಪ್ರೌಢಶಾಲೆ ಶಿಕ್ಷಣ ಸಂದರ್ಭದಲ್ಲೇ ಈ ಎಲ್ಲ ದೃಷ್ಟಿಯಿಂದ ಮೊನ್ನೆ ಅಧಿವೇಶನ ಸಂದರ್ಭದಲ್ಲೂ ಸಹ ನಾನು ಪ್ರಾಮಾಣಿಕವಾಗಿ ಧ್ವನಿ ಎತ್ತಿದ್ವಿ. ಹಾಗಾಗಿ ನಾನು ಕೇಳೋದು, ಬಡವ್ರ ಮಕ್ಕಳು ಮತ್ತು ವಿಶೇಷವಾಗಿ ಕಾರ್ಮಿಕ ಇಲಾಖೆ, ಕಾರ್ಮಿಕರ ಮಕ್ಕಳು ಮತ್ತು ರೈತಾಪಿ ವರ್ಗದ ಮಕ್ಕಳು ಮತ್ತು ಮಧ್ಯಮ ವರ್ಗದ ಮಕ್ಕಳ ಹಿತದೃಷ್ಟಿಯಿಂದ ಸಾಕಷ್ಟು ಒಂದು ರೀತಿ ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಆಗಬೇಕು ಅಂತ ಹೇಳ್ಬಿಟ್ಟು ಮೊದಲಿಂದನೂ ಒತ್ತಾಯ ಇದೆ. ಇಲ್ಲಿ ಸರ್ಕಾರ ಸಹ ಒಂದು ರೀತಿ ಜಾಗ ಸಹ ಮೀಸಲಿರಿಸಿದೆ. ಅದಕ್ಕೆ ಅತಿ ಶೀಘ್ರದಲ್ಲೇ ಮಾನ್ಯ ಶಾಸಕರಿಗೆ ಅದನ್ನ ದಾಖಲೆಗಳನ್ನ ನಾನು ಸಲ್ಲಿಸ್ತೀನಿ. ದಯವಿಟ್ಟು ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ, ಇಲ್ಲಿ ಸರ್ಕಾರಿ ಒಂದ್ ರೀತಿ ಶೈಕ್ಷಣಿಕ ಸಮತೋಲನ ಒಂದ್ ರೀತಿ ದೃಷ್ಟಿಯಿಂದ ದಯವಿಟ್ಟು ಇಲ್ಲಿ ಸರ್ಕಾರಿ ಶಾಲೆ, ಪ್ರೌಢಶಾಲೆ ಆಗಬೇಕು, ಮತ್ತೆ ಪದವಿ ಪೂರ್ವ ಕಾಲೇಜ್ ಆಗಬೇಕು, ಮತ್ತೆ ಸರ್ಕಾರಿ ನಾಡ ಕಚೇರಿ ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ದಯವಿಟ್ಟು ಯಾಕಪ್ಪ ಅಂತಂದ್ರೆ ಪಾಪ ಇಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ. ಹಾಗಾಗಿ ಈ ಮೂರು ಹೋರಾಟಗಳಿಗೆ ದಯವಿಟ್ಟು ಈ ಹೋರಾಟ ಯಶಸ್ವಿಯಾಗೋವರೆಗೂ ಪ್ರತಿಯೊಬ್ಬರು MK Hubballi ಪಟ್ಟಣದ ಪ್ರತಿಯೊಬ್ಬರು ಸಹ ನನ್ನ ಒಂದು ಹೋರಾಟಕ್ಕೆ ನೀವು ಬೆಂಬಲ ಕೊಡ್ತೀರಾ ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.